Hello friends, September second ವೀಕಲ್ಲಿ ನನ್ನ Garden ಯಾವ ರೀತಿ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವರ್ಷ ನಮಗೆ ಕಂಟಿನ್ಯೂಸ್ ಆಗಿ ನಾಲ್ಕು ತಿಂಗಳು ಮಳೆ ಇದ್ದಿದ್ದರಿಂದ ಗಾರ್ಡನಲ್ಲಿ ಯಾವ ಕೆಲಸಗಳನ್ನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮಳೆಗಾಲ ಮುಗಿತಾ ಬಂದಿದ್ರು ಸೈಕ್ಲೋನಿಂದಾಗಿ ಪುನಃ ಪುನಃ ಮಳೆ ಬರ್ತಾನೆ ಇತ್ತು. ಹಾಗಾಗಿ ಯಾವ ಕೆಲಸಗಳನ್ನು ಮಾಡೋಕ್ಕಾಗ್ತಾ ಇರಲಿಲ್ಲ. ಮಣ್ಣು ಯಾವಾಗಲೂ ಈ ರೀತಿ ಇರ್ತಾಯಿತ್ತು. ಈ ರೀತಿ ಇದ್ದಾಗ ನಾವು ರಿಪೋರ್ಟಿಂಗ್ ಮಾಡೋಕ್ಕಾಗಲ್ಲ, ಅಥವಾ ಮಣ್ಣನ್ನು ಕುಬುಕ್ಬಿಟ್ಟು ಲೂಸ್ ಮಾಡಿ ನಾವು ಕಾಂಪೋಸ್ಟ್ ಕೊಡೋಕ್ಕಾಗಲ್ಲ. ತುಂಬ ಒದ್ದೆ ಇದ್ದಾಗ ನಾವು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಪ್ರತಿ ವರ್ಷ ನಾನು ಆಗಸ್ಟ್ ಫಿಫ್ಟೀನ್ತ್ ಆದ ಕೂಡಲೇ ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ನಾನು Garden ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೆ. ಈ ಸಲ ನಾನು ಒಂದು ತಿಂಗಳು ಲೇಟಾಗಿ Garden ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರೀಪಾಟ್ ಮಾಡೋ ಅಂಥ ಗಿಡಗಳನ್ನೆಲ್ಲ ರೀಪಾಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಗಿಡಗಳನ್ನ ಕ್ಲೀನಿಂಗ್ ಮಾಡೋದಿತ್ತು. ಎಲೆಗಳೆಲ್ಲ ಕರಗಿರ್ತಾ ಇತ್ತು, ಮಳೆ ನೀರಿಗೆ ಎಲೆಗಳೆಲ್ಲ ಎಲ್ಲೋ ಆಗಿರ್ತಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡೋದು. ಮಣ್ಣು ಕೆಲವು ಪಾಟ್ಗಳಲ್ಲಿ ತುಂಬ ಗಟ್ಟಿಯಾಗಿರುತ್ತೆ. ಮಳೆ ನೀರು ಬಿದ್ದು ಬಿದ್ದು ಆ ಮಣ್ಣು ಅಲ್ಲೇ ಕಾಂಪ್ಯಾಕ್ಟ್ ಆದಾಗಿರುತ್ತೆ. ಅದನ್ನೆಲ್ಲ ಲೂಸ್ ಮಾಡಿಬಿಟ್ಟು ಪುನಃ ಅದಕ್ಕೆ ಕಾಂಪೋಸ್ಟ್ನ ಸೇರಿಸ್ಕೋಬೇಕಾಗಿತ್ತು. ಈ ಕೆಲಸಗಳನ್ನೆಲ್ಲ ನಾನು ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಲಾನ್ ಗ್ರಾಸ್ಗೆ ಮಳೆ ನೀರು ತುಂಬ ಒಳ್ಳೆಯದು. ಮಳೆಯಲ್ಲಿ ಲಾನ್ ಗ್ರಾಸ್ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಎಷ್ಟು ನೋಡಿದ್ರೂ ಸಾಲದು, ಅಷ್ಟು ಹಚ್ಚ ಹಸಿರಾಗಿ ಕಾಣಿಸುತ್ತೆ. ಸಕ್ಯುಲೆಂಟ್ಸ್ ಮತ್ತು ಕ್ಯಾಕ್ಟಸ್ ವೆರೈಟಿ ಗಿಡಗಳಿಗೆ ಮಳೆ ನೀರು ಬೀಳಬಾರ್ದು. ಮಳೆ ನೀರಿಗೆ ಆ ಗಿಡಗಳು ಕೊಳ್ತೋಗುತ್ತೆ. ನಾನು ಇವಾಗ ಇಟ್ಟಿರೋ ಅಂಥ ಜಾಗದಲ್ಲಿ ಈ ಗಿಡಗಳಿಗೆ ಮಳೆ ನೀರು ಬೀಳಲ್ಲ. ಹಾಗಾಗಿ ಈ ಸಕ್ಯುಲೆಂಟ್ಸ್ ಗಿಡಗಳೆಲ್ಲ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬೆಳೆದಿತ್ತು. ದಾಸವಾಳ ಗಿಡಗಳನ್ನೆಲ್ಲ ನಾನು ಕಟ್ಟಿಂಗ್ ಮಾಡಿದ್ದೆ. ಹಾಗಾಗಿ ಇದರಲ್ಲಿ ಇನ್ನೂ ಇವಾಗ ಹೊಸ ಬ್ರಾಂಚಸ್ ಬೆಳೆದು ಆಮೇಲೆ ಹೂ ಬರಬೇಕು. ಒಂದೆರಡು ಗಿಡಗಳಲ್ಲಿ ಮಾತ್ರ ಹೂವಿದೆ ಅಷ್ಟೇ ಇವಾಗ. ಮಳೆಗಾಲದಲ್ಲಿ ಸನ್ಲೈಟ್ ಕೂಡ ತುಂಬ ಕಡಿಮೆ ಇರೋದ್ರಿಂದ ಹೂ ಕೂಡ ತುಂಬ ಕಡಿಮೆ ಇರುತ್ತೆ ಯಾವಾಗಲೂ. ಹಾಗಾಗಿ ನಾನು ಹೆಚ್ಚಾಗಿ ಮಳೆಗಾಲ ಶುರುವಾಗಬೇಕಾದ್ರೆ ದಾಸವಾಳ ಗಿಡಗಳನ್ನ ಕಟ್ಟಿಂಗ್ ಮಾಡೋದು. ಇಂಡೋರ್ ಪ್ಲ್ಯಾಂಟ್ಸ್ನ ನಾನು ಯಾವಾಗಲೂ ಮನೆ ಒಳಗಡೆ ಇಡಲ್ಲ. ಒಂದೊಂದು ಸಲ ಮಾತ್ರ ಮನೆ ಒಳಗೆ ಇಟ್ಬಿಟ್ಟು ಆಮೇಲೆ ಯಾವಾಗಲೂ ಫೋರ್ಟಿಕೋದಲ್ಲೇ ಇಟ್ಟಿರ್ತೀನಿ. ಫೋರ್ಟಿಕೋದಲ್ಲಿ ತುಂಬ ಬ್ರೈಟ್ ಲೈಟ್ ಇರೋದ್ರಿಂದ ಇಂಡೋರ್ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಯಾವಾಗಲೂ ಮನೆ ಒಳಗಡೆ ಇಟ್ಟರೆ ಲೈಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ತುಂಬ ಬೇಗ ಗ್ರೋ ಆಗಲ್ಲ. ನನಗೆ ಇಂಡೋರ್ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಇವಾಗ ನಾನು ಇಟ್ಟಿರೋ ಅಂಥ ಜಾಗದಲ್ಲಿ ಡೈರೆಕ್ಟಾಗಿ ಸನ್ಲೈಟ್ ಬೀಳಲ್ಲ, ಆದರೆ ಇಂಡೈರೆಕ್ಟ್ ಸನ್ಲೈಟ್ ತುಂಬ ಬ್ರೈಟಾಗಿ ಬೀಳ್ತಾ ಇರತ್ತೆ. ತುಂಬ ಬ್ರೈಟ್ ಇರೋ ಲೈಟ್ ಇದ್ದರೆ ತುಂಬ ಚೆನ್ನಾಗಿ ಗಿಡಗಳು ಗ್ರೋ ಆಗುತ್ತೆ. ಫಿಲೋಡೆಂಡ್ರಾನಲ್ಲಿ ನನಗೆ ತುಂಬ ಇಷ್ಟವಾದ ಗಿಡ ಅಂತ ಅಂದರೆ ಇದು ನಿಯಾನ್ ಕಲರ್ ಎಲೆ ಇರೋ ಅಂಥ ಫಿಲೋಡೆಂಡ್ರಾನ್ ಗೋಲ್ಡ್. ಇದನ್ನು ಫಿಲೋಡೆಂಡ್ರಾನ್ ಸಿಲೋನ್ ಗೋಲ್ಡ್ ಅಂತ ಕೂಡ ಕರೀತಾರೆ. ಈ ಗಿಡಗಳನ್ನೆಲ್ಲ ನಾನು ಮಾಸ್ಟಿಕ್ಗಳಲ್ಲೇ ಬೆಳೆಸೋದು. ಈ ಫಾಲೇಜಸ್ ಕಲರ್ ತುಂಬ ಚೆನ್ನಾಗಿರೋದ್ರಿಂದ ನಾನು ತುಂಬ ಗಿಡಗಳನ್ನ ಈ ರೀತಿ ಮಾಸ್ಟಿಕ್ಗಳಲ್ಲಿ ಬೆಳೆಸಿದ್ದೀನಿ. ಈ ಗಿಡಗಳನ್ನೆಲ್ಲ ನಾನು ಇವಾಗ ರೀಪಾಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಏರಿಯಲ್ ರೂಟ್ಸ್ ಇರುತ್ತೆ, ತುಂಬ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿರುತ್ತೆ. ನಾನು ಚಿಕ್ಕ ಪಾಟಲ್ಲೇ ಹಾಕಿದ್ದೆ ಇದನ್ನು, ಏಯ್ಟ್ ಇಂಚಸ್ ಪಾಟಲ್ಲಿ ಹಾಕಿದ್ದೆ. ಆದರೂ ಕೂಡ ಇದನ್ನು ಬಿಡಿಸೋದು ತುಂಬ ಕಷ್ಟ ಆಯಿತು. ದೊಡ್ಡ ಪಾಟಲ್ಲಿ ಹಾಕಿಬಿಟ್ರಂತೂ ಇನ್ನೂ ಕಷ್ಟ ಆಗುತ್ತೆ.
ನಾನು ಈ ಗಿಡಗಳನ್ನ ಒಂದು ಐದಾರು ಪಾಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಎಲ್ಲ ಗಿಡಗಳನ್ನು ಮಾಸ್ಟಿಕ್ಕಲ್ಲೇ ಬೆಳೆದಿದ್ದೀನಿ. ಇದನ್ನು ಔಟ್ಡೋರಲ್ಲಿ ಇಟ್ಟಿದ್ರೂ ಕೂಡ ಪೂರ್ತಿ ನೆರಳಿರೋ ಕಡೆಯೇ ಇಡಬೇಕು. ಸನ್ಲೈಟ್ ಸ್ವಲ್ಪ ಬಿದ್ದರೂ ಕೂಡ ಎಲೆಗಳು ತುಂಬ ಎಲ್ಲೋ ಆಗುತ್ತೆ ಅಥವಾ ಬರ್ನ್ ಆದಂಗೆ ಆಗುತ್ತೆ. ಇಂಡೋರಲ್ಲಿ ಇಡೋದಕ್ಕೆ ಇದು ಬೆಸ್ಟ್ ಪ್ಲ್ಯಾಂಟ್. ನಾನು ಈ ಗಿಡಗಳನ್ನ ಪರ್ಗೋಲ ಇದೆಯಲ್ಲ, ನಾನು ಪ್ಲ್ಯಾಂಟ್ಸ್ನೆಲ್ಲ ಇಟ್ಟಿರೋವಂಥದ್ದು, ಅಲ್ಲಿ ಎರಡು ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಎರಡು ಸೈಡ್ ಕಾರ್ನರ್ಗಳಲ್ಲಿ ಈ ಗಿಡಗಳನ್ನ ಹಾಕಿಟ್ಕೊಂಡಿದ್ದೀನಿ. ಜಿರೇನಿಯಂ ಗಿಡದ ಕೆಲಸಗಳನ್ನೆಲ್ಲ ಇನ್ನೂ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಅದು ವಿಂಟರ್ ಸೀಸನಲ್ಲಿ ಹೂ ಬಿಡೋದ್ರಿಂದ ಅಕ್ಟೋಬರ್ ತಿಂಗಳಲ್ಲಿ ನಾನು ಜಿರೇನಿಯಂ ಗಿಡಗಳನ್ನೆಲ್ಲ ರೀಪಾಟಿಂಗ್ ಮಾಡ್ಕೊಳ್ತೀನಿ, ಅಥವಾ ರೀಪಾಟಿಂಗ್ ಮಾಡದೇ ಇರೋ ಅಂಥ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಫರ್ಟಿಲೈಸರ್ನೆಲ್ಲ ಹಾಕ್ಕೊಳ್ತೀನಿ. ಅದ್ರ ಬಗ್ಗೆ ನಾನು ಆವಾಗ ವೀಡಿಯೋ ಮಾಡ್ತೀನಿ, ಅದನ್ನು ಖಂಡಿತ ಪೋಸ್ಟ್ ಮಾಡ್ತೀನಿ. ಜರ್ಬಾರ ಗಿಡಗಳಲ್ಲಿ ರೆಡ್ ಮತ್ತು ಯೆಲ್ಲೋ ಇವೆರಡು ಕಲರ್ಗಳು ಮಾತ್ರ ಉಳ್ಕೊಂಡಿದೆ. ಬೇರೆ ಕಲರ್ಸ್ ಎಲ್ಲ ತುಂಬ ಮಳೆ ಇದ್ದಿದ್ರಿಂದ ಆ ಗಿಡಗಳೆಲ್ಲ ಕೊಳ್ತೋಯ್ತು. ಟ್ಯಾಂಗಲ್ಡ್ ಹಾರ್ಟ್ ವೈನ್ ಇದು ಹ್ಯಾಂಗಿಂಗ್ ಪಾಟಲ್ಲಿ ಬೆಳೆಯುವಂಥ ಗಿಡ. ಇದು ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಟರ್ಟಲ್ ವೈನ್ ಹೇಗೆ ಮಳೆಗಾಲದಲ್ಲಿ ತುಂಬ ಬೇಗ ಗ್ರೋ ಆಗುತ್ತೆ, ಅದೇ ರೀತಿ ಇದು ಕೂಡ ತುಂಬ ಬೇಗ ಗ್ರೋ ಆಗುತ್ತೆ. ಆ್ಯಂಥೋರಿಯಂ ಗಿಡಗಳಲ್ಲಿ ಮಾತ್ರ ತುಂಬ ಚೆನ್ನಾಗಿ ಹೂವಿದೆ. ರೈನಿ ಸೀಸನಲ್ಲಿ ಇದೊಂದೇ ಗಿಡಗಳಲ್ಲಿ ಹೂ ಚೆನ್ನಾಗಿರೋದು. ನಾನು ವೀಡಿಯೋಸಲ್ಲೆಲ್ಲ ಹೇಳ್ತಾನೆ ಇರ್ತೀನಿ, ಮಳೆಗಾಲದಲ್ಲಿ ನಮಗೆ ಸನ್ಲೈಟ್ ತುಂಬ ಕಡಿಮೆ ಇರುತ್ತೆ, ಇರೋದೇ ಇಲ್ಲ ಎಷ್ಟೋ ಸಲ, ಯಾವಾಗಲೂ ಮೋಡ ಇರುತ್ತೆ. ಹಾಗಾಗಿ ಹೂ ಬಿಡೋ ಅಂಥ ಗಿಡಗಳಲ್ಲಿ ಯಾವ ಗಿಡಗಳಲ್ಲೂ ಹೂವಿರಲ್ಲ. ಆದರೆ ಆ್ಯಂಥೋರಿಯಂ ಗಿಡಗಳಲ್ಲಿ ಮಾತ್ರ ರೈನಿ ಸೀಸನಲ್ಲಿ ತುಂಬ ಚೆನ್ನಾಗಿ ಹೂವಿರುತ್ತೆ. ಆ್ಯಂಥೋರಿಯಂ ಗಿಡಗಳಲ್ಲಿ ನಾನು ಅಬ್ಸರ್ವ್ ಮಾಡಿರೋ ಅಂಥ ಒಂದು ನೇಚರ್ನ ನಿಮ್ಗೆ ಹೇಳ್ತೀನಿ. ಈ ಗಿಡಗಳೆಲ್ಲ ನಾನು ಮಿನಿಯೇಚರ್ ವೆರೈಟಿ ಆ್ಯಂಥೋರಿಯಂ ಗಿಡಗಳನ್ನ ತೊಗೊಂಡು ಬಂದಿದ್ದು. ಚಿಕ್ಕ ಪಾಟಲ್ಲಿ ಇರಬೇಕಾದ್ರೆ ಅದ್ರ ಹೂವಿನ ಸೈಜು ಚಿಕ್ಕದಾಗೇ ಇತ್ತು, ಈ ಸೈಜಲ್ಲೇ ಇತ್ತು. ಆದರೆ ದೊಡ್ಡ ಪಾಟಿಗೆ ಹಾಕಿದ ಮೇಲೆ ಆ ಹೂವಿನ ಸೈಜು ದೊಡ್ಡದಾಗಿದೆ. ಒಂದು ಕಲರಲ್ಲಿ ಮಾತ್ರ ಅಲ್ಲ, ಎಲ್ಲ ಕಲರ್ಸು ಅದೇ ರೀತಿಯಾಗಿದೆ. ಫಸ್ಟ್ ತಂದಾಗ ಐದು ಇಂಚಿನ ನರ್ಸರಿ ಪಾಟಲ್ಲೇ ಇದ್ದಾಗ ಹೂವಿನ ಸೈಜು ಚಿಕ್ಕದಾಗಿರುತ್ತೆ. ನಾವು ಅದೇ ಸೈಜಿನ ಪಾಟಿಗೆ ರೀಪಾಟಿಂಗ್ ಮಾಡಿದಾಗಲೂ ಕೂಡ ಹೂವಿನ ಸೈಜ್ ಚಿಕ್ಕದಾಗಿರುತ್ತೆ. ನಾವು ಯಾವಾಗ ಈ ರೀತಿ ದೊಡ್ಡ ಪಾಟ್ ಹತ್ತು ಇಂಚ್ ಅಥವಾ ಹನ್ನೆರಡು ಇಂಚಿನ ಪಾಟಿಗೆ ಶಿಫ್ಟ್ ಮಾಡ್ತೀವಿ, ಆವಾಗ ಆ ಹೂವಿನ ಸೈಜು ಅಗಲ ಆಗ್ತಾ ಹೋಗುತ್ತೆ. ಇದಕ್ಕೇನು ರೀಸನ್ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಆ್ಯಂಥೋರಿಯಂ ಬಗ್ಗೆ ಇನ್ನೊಂದು ವಿಷಯ ಏನು ಅಂತ ಅಂದರೆ, ನಾವು ಈ ಆ್ಯಂಥೋರಿಯಂ ಗಿಡಗಳನ್ನೆಲ್ಲ ಒಟ್ಟಿಗೆ ಇಟ್ಟಿರ್ತೀವಿ. ಇದು ಆ್ಯಂಥೋರಿಯಂ ಬೆಳೆದಿರೋರೆಲ್ರಿಗೂ ಗೊತ್ತಿರುತ್ತೆ ಈ ವಿಷಯ. ಒಟ್ಟಿಗೆ ಇಟ್ಟಾಗ ಇದ್ರ ಹೂವು ಒಂದಕ್ಕೊಂದು ಟಚ್ ಆಗುತ್ತೆ. ಈ ಕ್ಯಾಂಡಲ್ ಇರುತ್ತಲ್ಲ, ಇದು ಒಂದಕ್ಕೊಂದು ಟಚ್ ಆದಾಗ ಅದರಲ್ಲೇ ಪಾಲಿನೇಷನ್ ಆಗುತ್ತೆ. ಒಂದು ಎರಡು ಮೂರು ವರ್ಷ ಆದಮೇಲೆ ಆ ಹೂವಿನ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿರುತ್ತೆ. ಆ್ಯಂಥೋರಿಯಂ ಗಿಡಗಳಲ್ಲಿ ಎಲೆಗಳ ಟಿಪ್ ಈ ರೀತಿ ಬ್ರೌನ್ ಆಗಿದ್ರೆ ಅಥವಾ ಯೆಲ್ಲೋ ಆಗಿದ್ರೆ ಆ ಎಲೆನ ತಕ್ಷಣ ಕಟ್ ಮಾಡಿ ತೆಗೆದ್ಬಿಡಬೇಕು. ಇದು ಬೇರೆ ಎಲೆಗಳಿಗೆ ಕೂಡ ತುಂಬ ಬೇಗ ಸ್ಪ್ರೆಡ್ ಆಗುತ್ತೆ. ಈ ಎಲೆಯಲ್ಲಿ ಇದೆಯಲ್ಲ, ಈ ರೀತಿ ಮಧ್ಯದಲ್ಲಿ ಯೆಲ್ಲೋ ಆಗಿದ್ರೂ ಕೂಡ ಆ ಎಲೆನ ತಕ್ಷಣ ಕಟ್ ಮಾಡಿ ತೆಗಿಬೇಕು.
ವರ್ಟಿಕಲ್ ಪಾಟ್ಸ್ಗೆ ಇನ್ನೂ ಯಾವ ಗಿಡಗಳನ್ನ ಹಾಕೋದು ಅಂತ ಡಿಸೈಡ್ ಮಾಡಿಲ್ಲ. ಪ್ರತಿ ವರ್ಷ ನಾನು ಈ ಗಿಡಗಳನ್ನ ಚೇಂಜ್ ಮಾಡ್ತಾ ಇರ್ತೀನಿ. ಈ ಸಲ ಯಾವ್ದು ಹಾಕಬೇಕು ಡಿಸೈಡ್ ಮಾಡಿಲ್ಲ. ಹಾಕಿದ ಮೇಲೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಇದೆಲ್ಲ ಬ್ರೊಮಿಲಿಯಾಡ್ಸ್. ಇದಕ್ಕೆ ಜಾಸ್ತಿ ಸನ್ಲೈಟು ಬೀಳಲ್ಲ, ಜಾಸ್ತಿ ಮಳೆ ನೀರು ಬೀಳಲ್ಲ. ಹಾಗಾಗಿ ಇದು ಯಾವಾಗಲೂ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ. ಚೆಂಡು ಹೂವಿನ ಗಿಡಗಳಲ್ಲಿ ಇವಾಗ ಹೂ ಬರೋಕ್ಕೆ ಶುರುವಾಗಿದೆ. ನಾನು ಮೊದಲಿನ ರೀತಿ ಚೆಂಡು ಹೂವಿನ ಗಿಡಗಳನ್ನೆಲ್ಲ ಒಂದೇ ಲೈನಲ್ಲಿ ಹಾಕಿ ಬೆಳೆಯಲ್ಲ. ಇವಾಗ ಅದರಲ್ಲಿ ಬೀಜ ಹಾರಿಬಿಟ್ಟು ಎಲ್ಲಿ ಹುಟ್ಟಿರುತ್ತೆ ಅಲ್ಲೇ ಹಾಗೆ ಬಿಟ್ಟಿರ್ತೀನಿ. ಹೂವಿನ ಸೀಸನ್ ಮುಗ್ದು ಹೋದ್ಮೇಲೆ ಆ ಗಿಡಗಳನ್ನ ಕಿತ್ತಾಕ್ತೀನಿ. ಗ್ರೌಂಡ್ ಆರ್ಕಿಡ್ಸಲ್ಲಿ ಇವಾಗ ಹೂ ಬರೋಕ್ಕೆ ಶುರುವಾಗಿದೆ. ಮಳೆಗಾಲದಲ್ಲಿ ಸನ್ಲೈಟ್ ತುಂಬ ಕಡಿಮೆ ಇರೋದ್ರಿಂದ ಇದರಲ್ಲಿ ಹೂವೇ ಬರ್ತಾ ಇರಲಿಲ್ಲ. ಇವಾಗ ಹೂ ಬರೋಕ್ಕೆ ಶುರುವಾಗಿದೆ. ಇದ್ರ ಪಕ್ಕದಲ್ಲೇ ಗ್ಲ್ಯಾಡಿಯೋಲಸ್ ಇತ್ತು. ಗ್ಲ್ಯಾಡಿಯೋಲಸಲ್ಲಿ ತುಂಬ ಹೂ ಬಿಟ್ಟಿತ್ತು. ಅದ್ರ ಬಗ್ಗೆ ನಾನು ವೀಡಿಯೋ ಕೂಡ ಮಾಡಿದ್ದೆ. ಆ ಹೂವೆಲ್ಲ ಹೋದ್ಮೇಲೆ ಈ ಗಿಡಗಳೆಲ್ಲ ನೋಡಿ ಈ ರೀತಿ ಒಣಗ್ತಾ ಇದೆ. ಇವಾಗ ಈ ಗಿಡಗಳನ್ನೆಲ್ಲ ಕಿತ್ತು ಹಾಕ್ಬಿಟ್ಟು ಬರೀ ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ಆವಾಗ ಗ್ರೌಂಡ್ ಆರ್ಕಿಡ್ಸಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ಗ್ಲ್ಯಾಡಿಯೋಲಸ್ ಗಿಡಗಳನ್ನ ಕಟ್ ಮಾಡಿದ್ಮೇಲೆ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿರೋ ಬಲ್ಬ್ಸ್ನ ಹಾಗೆ ಬಿಡ್ತೀನಿ. ಮಣ್ಣೊಳಗೆ ಇರುತ್ತೆ. ನೆಕ್ಸ್ಟ್ ಇಯರ್ ಅದರಲ್ಲಿ ಪುನಃ ಹೂ ಬರುತ್ತೆ. ಎಲ್ಲಿ ಈ ಗ್ರೌಂಡ್ ಆರ್ಕಿಡ್ಗೆ ಡಿಸ್ಟರ್ಬ್ ಆಗೋ ರೀತಿ ಇದೆ ಅಂಥ ಕಡೆ ಆ ಬಲ್ಬ್ಸ್ನೆಲ್ಲ ಹೊರಗಡೆ ತೆಗೆದ್ಬಿಟ್ಟು ಒಣಗಿಸಿಡ್ತೀನಿ. ಹೆಲಿಕೋನಿಯಾ ಮಳೆಗಾಲದಲ್ಲಿ ತುಂಬ ಹೂ ಬಿಡೋ ಗಿಡ ಅಂತ ಅಂದರೆ ಈ ಹೆಲಿಕೋನಿಯಾನೇ. ಬೇರೆ ಟೈಮಲ್ಲಿ ಕೂಡ ಹೂ ಬರುತ್ತೆ, ವರ್ಷ ಇಡೀ ಹೂ ಬರುತ್ತೆ. ಆದರೆ ಅದಕ್ಕೆ ಯಾವಾಗಲೂ ನೀರಿರಬೇಕು, ನೆರಳಿರಬೇಕು. ವರ್ಷ ಇಡೀ ನಮ್ಗೆ ನೀರು ಹಾಕೋಕ್ಕಾಗಲ್ಲ. ಹಾಗಾಗಿ ಅದು ಮಳೆಗಾಲದಲ್ಲಿ ಮಾತ್ರ ಹೂ ಜಾಸ್ತಿ ಬರುತ್ತೆ. ಟೆಕೋಮಾ ಗಿಡನ ಟ್ರೇಲಿಸಿಗೆ ಹಬ್ಸಿರೋದನ್ನು ನೀವೆಲ್ಲ ನೋಡಿದ್ದೀರಾ. ಮಳೆಗಾಲದಲ್ಲಿ ಇದನ್ನು ಕಟ್ಟಿಂಗ್ ಮಾಡಿರಲಿಲ್ಲ, ಹಾಗಾಗಿ ತುಂಬ ಜಾಸ್ತಿ ಬೆಳೆದಿದೆ. ಇದನ್ನು ಇವಾಗ ನಾನು ಕಟ್ಟಿಂಗ್ ಮಾಡಿಬಿಟ್ಟು ಇದಕ್ಕೊಂದು ಶೇಪ್ ಕೊಡಬೇಕು. ಆವಾಗ ಇದು ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲಿರೋದು ಹನಿಸಕ್ಕಲ್ ಪ್ಲ್ಯಾಂಟ್ ಅಂತ. ಇದ್ರ ಬಗ್ಗೆ ಕೂಡ ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ಇದೆ. ಈ ಹೂವಿನ ಪರಿಮಳ ಸೇಮ್ ಮಲ್ಲಿಗೆ ಹೂವಿನ ರೀತಿಯೇ ಇರುತ್ತೆ. ಆರ್ಕಿಡ್ಸಲ್ಲಿ ನನ್ನ ಹತ್ರ ಒಂದು ಆರೇಳು ಕಲರ್ಸ್ ಇದೆ. ಆದರೆ ಈ ಗಿಡಗಳಲ್ಲಿ ಆಗಾಗ ಹೂ ಬರೋದೇ ಇಲ್ಲ, ವರ್ಷಕ್ಕೆ ಒಂದ್ಸಲ ಮಾತ್ರ ಹೂ ಬರುತ್ತೆ. ಈ ವೈಟ್ ಕಲರ್ ಇದೆಯಲ್ಲ, ಇದು ಆರ್ಕಿಡ್ಸಲ್ಲೇ ಫಿಲೋನಾಫೇಸಸ್ ಅಂತ. ಇದರಲ್ಲಿ ಮಾತ್ರ ಎವ್ರಿ ಸಿಕ್ಸ್ ಮಂತ್ಸಿಗೆ ಒಂದ್ಸಲ ಹೂ ಬರ್ತಾನೆ ಇರುತ್ತೆ. ಒಂದ್ಸಲ ಹೂ ಬಂದರೆ ತ್ರೀ ಮಂತ್ಸ್ ತನಕ ಇರುತ್ತೆ. ಇದೊಂದು ಆರ್ನಮೆಂಟಲ್ ಪ್ಲ್ಯಾಂಟ್. ಇದನ್ನು ಯಾವ ರೀತಿ ಬೆಳೆಯೋದು ಅಂತ ನಾನು ಲಾಸ್ಟ್ ಇಯರೇ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಇದನ್ನು ಸ್ಟೆಮ್ ಕಟ್ಟಿಂಗಿಂದ ಬೆಳೆಯೋದು. ಸಾಫ್ಟ್ ಸ್ಟೆಮ್ ಇರುತ್ತೆ ಇದು. ಇಂಪೇಷನ್ ಗಿಡದಲ್ಲಿ ಯಾವ ರೀತಿ ಸಾಫ್ಟಾಗಿರೋ ಸ್ಟೆಮ್ ಇರುತ್ತೆ ಅದೇ ರೀತಿ ಇದರಲ್ಲಿ ಕೂಡ ಇರುತ್ತೆ. ನಾವು ಕೈಯಿಂದನೇ ಕಟ್ ಮಾಡ್ಬೋದು. ಈ ರೀತಿ ಗಿಡಗಳನ್ನ ನಾವು ಮದರ್ ಪ್ಲ್ಯಾಂಟ್ನ ಇಟ್ಕೊಳ್ಳೋದಕ್ಕಿಂತ ಪ್ರತಿ ವರ್ಷ ನಾವು ಹೊಸ ಸ್ಟೆಮ್ನ ಹೊಸ ಕಟ್ಟಿಂಗ್ನ ಹಾಕೋದ್ರಿಂದ ಹೂ ತುಂಬ ಚೆನ್ನಾಗಿ ಬರುತ್ತೆ. ಇಂಪೇಷನ್ಸ್ ಗಿಡದಲ್ಲೂ ಅಷ್ಟೇ, ನಾವು ಮದರ್ ಪ್ಲ್ಯಾಂಟ್ ಇಟ್ಕೊಳ್ಳೋದಕ್ಕಿಂತ ಪ್ರತಿ ವರ್ಷ ನಾವು ಹೊಸ ಕಟ್ಟಿಂಗ್ ಹಾಕಿದರೆ ಅದರಲ್ಲಿ ಹೂ ತುಂಬ ಚೆನ್ನಾಗಿ ಬರುತ್ತೆ.
ಫಿಲೋಡೆಂಡ್ರಾನಲ್ಲಿ ಈ ವೆರೈಟಿ ನನ್ನ ಹತ್ರ ಇರಲಿಲ್ಲ. ಇದನ್ನು ಫಿಲೋಡೆಂಡ್ರಾನ್ ವೈಟ್ ಪರ್ಲ್ ಅಂತ ಹೇಳ್ತಾರೆ. ಇದನ್ನು ನಾನು ಹೊಸದಾಗಿ ನರ್ಸರಿಯಿಂದ ತಗೊಂಡಿರೋದು. ಈ ಸ್ಟ್ಯಾಂಡಲ್ಲಿ ನಾನು ಹೂ ಬಿಡೋ ಅಂಥ ಗಿಡಗಳನ್ನ ಯಾವುದೂ ಇಟ್ಕೊಂಡಿಲ್ಲ. ಯಾಕೆ ಅಂದರೆ ಇದರಲ್ಲಿ ಡೈರೆಕ್ಟಾಗಿ ಸನ್ಲೈಟ್ ಬೀಳಲ್ಲ. ಮಧ್ಯಾಹ್ನ ಮೂರು ಗಂಟೆ ಮೇಲೆ ಈ ರೀತಿ ಸನ್ಲೈಟ್ ಬರುತ್ತೆ. ಹಾಗಾಗಿ ಬರೀ ಫಾಲೇಜಸ್ ಪ್ಲ್ಯಾಂಟ್ ಮಾತ್ರ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಕೆಲೇತಿಯಾ, ಫಿಲೋಡೆಂಡ್ರಾನ್ ವೆರೈಟೀಸ್ನ ಮಾತ್ರ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಸಕ್ಯುಲೆಂಟ್ ಗಿಡಗಳಲ್ಲಿ ಮಣ್ಣು ತುಂಬ ಗಟ್ಟಿಯಾಗಿತ್ತು. ಹಾಗೆ ಆ ಗಿಡನೂ ಕೂಡ ಕ್ಲೀನ್ ಮಾಡ್ದೇ ತುಂಬ ದಿನ ಆಗಿತ್ತು. ಮಳೆಗಾಲ ಶುರುವಾದ ಮೇಲೆ ಆ ಗಿಡಗಳನ್ನ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಅದನ್ನೆಲ್ಲ ನಾನು ಕೆಳಗಡೆ ಇಟ್ಕೊಂಡು ಆ ಮಣ್ಣನ್ನು ಲೂಸ್ ಮಾಡಿಬಿಟ್ಟು ಆ ಗಿಡಗಳಿಗೆಲ್ಲ ನಾನು ಲಿಕ್ವಿಡ್ ಫರ್ಟಿಲೈಸರ್ ಹಾಕಿ ಪುನಃ ಅದೇ ರೀತಿ ಮೇಲ್ಗಡೆಗೆ ಜೋಡಿಸಿದ್ದೀನಿ. ಈ ಸಕ್ಯುಲೆಂಟ್ಗಳಲ್ಲಿ ಲಾಸ್ಟ್ ಇಯರ್ ಇದ್ದ ವೆರೈಟೀಸ್ನೆಲ್ಲ ನಾನು ವೀಡಿಯೋಸಲ್ಲಿ ತೋರಿಸಿದ್ದೀನಿ. ಈ ಸಲ ಕೆಲವು ಹೊಸ ವೆರೈಟಿಗಳನ್ನ ಆ್ಯಡ್ ಮಾಡಿದ್ದೀನಿ. ಅದರಲ್ಲಿ ಈ ವೇರಿಗೇಟೆಡ್ ಜೇಡ್ ಕೂಡ ಹೌದು. ರಾಬಿನ್ ರೆಡ್ ಟಿಪ್ ಅನ್ನೋ ಪ್ಲ್ಯಾಂಟ್ ಬಗ್ಗೆ ನಿಮಗೆ ತೋರಿಸಿದೆ. ಇದರಲ್ಲಿ ಹೂ ಬರಲ್ಲ, ಆದರೆ ಈ ಗಿಡ ತುದಿ ಇರುತ್ತಲ್ಲ, ಈ ರೀತಿ ರೆಡ್ ಕಲರ್ ಆಗಿರುತ್ತೆ. ನಾವು ಇದನ್ನ ಪುನಃ ಕಟ್ಟಿಂಗ್ ಮಾಡಿದರೆ ಪುನಃ ಹೊಸ ಚಿಗುರು ಬರುತ್ತಲ್ಲ, ಅದು ಕೂಡ ಇದೇ ರೀತಿ ರೆಡ್ ಕಲರ್ ಆಗಿರುತ್ತೆ. ಹಾಗಾಗಿ ಇದನ್ನು ರೆಡ್ ಟಿಪ್ ಅಂತ ಕರೀತಾರೆ. ಈ ವರ್ಷ ಮಳೆ ಇನ್ನೂ ಬರ್ತಾನೆ ಇರೋದ್ರಿಂದ ಈ ಗೌರಿ ಹೂವು ಅಂತಾರಲ್ಲ, ಇದರಲ್ಲಿ ಇನ್ನೂ ಹೂ ಬರ್ತಾನೆ ಇದೆ. ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬದಷ್ಟರೊಳಗೆ ಇದು ಮುಗ್ದು ಹೋಗ್ತಾ ಇತ್ತು. ಈ ಸಲ ಇನ್ನೂ ಇದರಲ್ಲಿ ಹೂ ಬರ್ತಾನೆ ಇದೆ. ಸೊ ಫ್ರೆಂಡ್ಸ್, ಇದಿಷ್ಟು ಸೆಪ್ಟೆಂಬರ್ ಸೆಕೆಂಡ್ ವೀಕಲ್ಲಿ ನನ್ನ ಗಾರ್ಡನ್ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸಿದ್ನಿ. ಇನ್ನು ವಿಂಟರ್ ಸೀಸನ್ ಸ್ಟಾರ್ಟ್ ಆಗೋಷ್ಟರೊಳಗೆ ಇನ್ನೂ ತುಂಬ ಕೆಲಸಗಳನ್ನ ಮಾಡ್ಕೋಬೇಕಾಗಿದೆ. ಎಷ್ಟೋ ಸಲ ಗಾರ್ಡನ್ ಕೆಲಸಗಳನ್ನ ಮಾಡ್ಕೋಬೇಕಾದ್ರೆ ನನಗೆ ವಿಡಿಯೋನ ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಆಗಿರಲ್ಲ. ಹಾಗಾಗಿ ನನಗೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಕೆಲವು ಗಿಡಗಳ ಬಗ್ಗೆ ನಾನು ಏನು ಅಂದ್ಕೊಳ್ತೀನಿ ಅಂತಂದರೆ, ಆ ಗಿಡದ ಬಗ್ಗೆ ತೋರಿಸಿದ್ರೆ ಜನರಿಗೆ ಇಷ್ಟ ಆಗುತ್ತೋ ಇಲ್ವೋ, ಇಂಟ್ರೆಸ್ಟ್ ಇಲ್ವೇನೋ ಅಂದ್ಕೊಂಡು ಕೂಡ ಅದು ಕೂಡ ಸುಮ್ಮನೆ ಆಗ್ತೀನಿ. ಈ ಗೊರಟೆ ಹೂ ಇದೆಯಲ್ಲ, ಪ್ರತಿ ವರ್ಷ ಈ ಸೀಸನಲ್ಲಿ ಹೂ ತುಂಬ ಚೆನ್ನಾಗಿ ಬರುತ್ತೆ. ದೀಪಾವಳಿವರೆಗೆ ಇದರಲ್ಲಿ ಹೂ ತುಂಬ ಚೆನ್ನಾಗಿ ಬರ್ತಾನೆ ಇರುತ್ತೆ. ಹೂವಿನ ಸೀಸನ್ ಮುಗ್ದೋದ್ಮೇಲೆ ಈ ಗಿಡನ ಪೂರ್ತಿ ಕಟ್ಟಿಂಗ್ ಮಾಡಿರ್ತೀವಿ. ಪುನಃ ಅದರಲ್ಲಿ ಮಳೆಗಾಲ ಶುರು ಆಗಬೇಕಾದ್ರೆ ಅದರಲ್ಲಿ ಹೊಸ ಚಿಗುರು ಬಂದು ಸೆಪ್ಟೆಂಬರ್ ಟೈಮಲ್ಲಿ ಹೂ ತುಂಬ ಚೆನ್ನಾಗಿ ಬರೋಕ್ಕೆ ಶುರುವಾಗುತ್ತೆ.